ನಮಸ್ಕಾರ. M G Motors Jubilant Motor Works ಅವರ ವತಿಯಿಂದ ಇವತ್ತು ಎಮ್ ಜಿ ಹೊಸ ಕಾರು ವಿಂಡ್ಸರ್ ಪ್ರೋ ಇದರ ನೂರ ಐವತ್ತು ಗಾಡಿ ಡೆಲಿವರಿ ಸೆರೆಮನಿ ನಾವು ಇವತ್ತು ನೆರವೇರಿಸ್ತೀವಿ. ನೂರ ಐವತ್ತು ಗಾಡಿ ಅಕ್ರಾಸ್ ಕರ್ನಾಟಕ ಆ, ಎಲ್ಲ ಲೊಕೇಶನ್ ಸೇರಿಸಿ ನೂರ ಐವತ್ತು ಗಾಡಿನ ನಾವು ಇವತ್ತು ಡೆಲಿವರಿ ಮಾಡಿದ್ದೀವಿ. ವಿಂಡ್ಸರ್ ಪ್ರೋ ಹೊಸ ಗಾಡಿ ಲಾಂಚ್ ಆಗಿದ್ದು ಎಂಟನೇ ತಾರೀಕು ಮೇ. ಲಾಂಚ್ ಆಗಿ ಇಪ್ಪತ್ತು ನಾಲ್ಕು ಗಂಟೆಯ ಒಳಗಡೆ ಎಂಟು ಸಾವಿರ ಬುಕ್ಕಿಂಗು, ದೇಶದ ಎಲ್ಲ ಕಡೆಯಿಂದ ಎಂಟು ಸಾವಿರ ಬುಕ್ಕಿಂಗು ಈ ಗಾಡಿಗೆ ಪ್ರಾಪ್ತಿಯಾಗಿದೆ. ತುಂಬ ಸಕ್ಸಸ್ಫುಲ್ ಮಾಡಲು. ಈ ಗಾಡಿ ಬಗ್ಗೆ ನಾನು ಸ್ವಲ್ಪ ಹೇಳೋದಾದರೆ, ಈ ಗಾಡಿ ಪ್ಯೂರ್ ಇಲೆಕ್ಟ್ರಿಕ್ ಕಾರು. ಐವತ್ತು ಪಾಯಿಂಟ್ ಒಂಬತ್ತು ಕಿಲೋ ವಾಟ್ ಬ್ಯಾಟ್ರಿ ಇದೆ ಈ ಗಾಡಿಯಲ್ಲಿ. ನಾಲ್ನೂರ ನಲ್ವತ್ತ ಒಂಬತ್ತು ಕಿಲೋಮೀಟರು ಒಂದು ಸಲ ಚಾರ್ಜ್ ಮಾಡಿದ್ರೆ ನಾಲ್ನೂರ ನಲ್ವತ್ತೊಂಬತ್ತು ಕಿಲೋಮೀಟ್ರ್ ಓಡಿಸ್ಬೋದು ಈ ಗಾಡಿನ. ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ಕಂಫರ್ಟೇಬಲ್ ಆಗಿದೆ. ಈ ಗಾಡಿಯಲ್ಲಿ ತುಂಬ ಅತ್ಯಾಧುನಿಕ ಫೀಚರ್ಸ್ಗಳಿದೆ. ಆಟೋನೋಮ ಆಟೋನೋಮಸ್ ಡ್ರೈವಿಂಗ್ ಇದೆ ಈ ಗಾಡಿಯಲ್ಲಿ. ಈ ಗಾಡೀಲಿ ಸೀಟ್ಸು ನಿಮಗೆ ಬಿಸ್ನೆಸ್ ಕ್ಲಾಸ್ ಫ್ಲೈಟಲ್ಲಿ ಹೋದಾಗ ಇರುವಂಥ ಸೀಟ್ಸ್ ಇದೆ, ಅಷ್ಟು ಒಳ್ಳೆ ಕಂಫರ್ಟ್ ಇದೆ. ಇನ್ನೂ ಸುಮಾರು ಫೀಚರ್ಸ್ ಇದೆ ಈ ಗಾಡೀಲಿ. ತುಂಬ ಸಕ್ಸಸ್ಫುಲ್ ಕಾರು. ಬೆಂಗಳೂರಲ್ಲೇ ನಾವು ಈ ಗಾಡಿಯ ಹಳೆ ಅವತಾರ ಅಂದರೆ ಮೂವತ್ತೆಂಟು ಕಿಲೋ ವಾಟ್ ಬ್ಯಾಟ್ರಿ ಗಾಡಿ ನಾವು ಅಕ್ಟೋಬರಲ್ಲಿ ಲಾಂಚ್ ಮಾಡೋದ್ರಿಂದ ಇವಾಗ ತನಕ ಎರಡೂವರೆ ಸಾವಿರ ಗಾಡಿನ ನಾವು ಕಸ್ಟಮರ್ಸಿಗೆ ಡೆಲಿವರಿ ಮಾಡಿದ್ದೀವಿ. ಈ ಇಲೆಕ್ಟ್ರಿಕ್ ಕಾರು ಒಂಥರ ರೆವಲ್ಯೂಷನೈಸ್ ಮಾಡಿದೆ ಬೆಂಗಳೂರಿನ ಜನತೆಗೆ. ಬೆಂಗಳೂರಿನ ಜನತೆ ಆ, ಜಾಸ್ತಿ ಇವಾಗ ಇಲೆಕ್ಟ್ರಿಕ್ ಕಾರ್ ಕಡೆಗೆ ವಾಲ್ತಾ ಇದ್ದಾರೆ. ಆ, ಇದು ನಮ್ಮ ನಮ್ಮ ಈ ಸಿಟಿಗೆ ಕೂಡ ತುಂಬ ಒಂದು ಒಳ್ಳೆಯ ವಿಷಯ ವಿಷಯ ಯಾಕಂದರೆ ಸಿಲಿಕಾನ್ ಸಿಟಿಯಿಂದ ವಾಪಸ್ಸು ಗಾರ್ಡನ್ ಸಿಟಿ ಆಗಬೇಕು ನಮ್ಮ ನಮ್ಮ ಬೆಂಗಳೂರು. ಅದಕ್ಕೆ ಇದೊಂದು ಪ್ರಯ
Windsor had been very successfully launched in the month of October last year. Uh, since then, this car has already bagged some twenty-nine awards across India, with the most prestigious award of I C O T I, the Green Car of the Year award. We have already delivered more than twenty-one thousand Windsors across India. In South Zone, we have done uh, seven thousand five hundred, and in Bangalore, with the help of Jubilant Motors, we have done over two thousand five hundred deliveries. Thank you very much.